ಸ್ವಾಮಿ ಶರಣಂ. ನಾವು ಈ ಮಾಲೆ ಹಾಕಿದ ಮೇಲೆ ನಾವು ಮಾಡೋ ತಪ್ಪುಗಳು ಏನೇನು ಅಂತಂದೇಳಿ ಗೊತ್ತಾಗುತ್ತೆ. ನಾವು ಅನ್ಕೊಂಡಿರ್ತೀವಿ ನಾವು ತುಂಬ ಕರೆಕ್ಟಾಗಿದ್ದೀವಿ ಅಂತ, ಬಟ್ ನಮ್ಮ ತಪ್ಪನ್ನ ನಾವು ಯಾವತ್ತೂ ಒಪ್ಕೊಳೋದಿಲ್ಲ. ಬಟ್ ಇವತ್ತು ಫಸ್ಟ್ ಟೈಮ್ ಈ ಮಾಲೆನ ನಾನು ಧರಿಸಿದ್ದೀನಿ, ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ನಾನೇನು ಅನ್ಕೊಂಡ್ಬಿಟ್ಟಿದ್ದೆ, ನಾನು ಎಲ್ಲೂ ತಪ್ಪು ಮಾಡಲ್ಲ, ನನ್ನ ಮನಸ್ಸು ತುಂಬ ಚೆನ್ನಾಗಿದೆ, ನನ್ನ ವಿಚಾರಗಳು ತುಂಬ ಚೆನ್ನಾಗಿದ್ದಾವೆ, ನಾನು ಎಲ್ಲೂ ಕೋಪ ಗೀಪ ಏನೂ ಬರಲ್ಲ, ನಾನು ತುಂಬ ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ. ಬಟ್ ಈ ಶಬರಿಮಲೆ ಮಾಲೆಯನ್ನು ಧರಿಸಿದ ಮೇಲೆ ನನ್ನ ಎಲ್ಲ ತಪ್ಪುಗಳು ಒಂದೊಂದಾಗಿ ನನಗೆ ಕಾಣಿಸ್ಕೊಡ್ತಾ ಇದೆ. ಓಕೆ, ನನ್ನ ಕಣ್ಣುಗಳು ಮಾಡ್ತಾ ಇರೋ ತಪ್ಪುಗಳು, ನನ್ನ ಬಾಯಿ ಮಾಡ್ತಾ ಇರುವಂಥ ತಪ್ಪುಗಳು, ನನ್ನ ಮನಸ್ಸು ಮಾಡ್ತಾ ಇರುವಂಥ ತಪ್ಪುಗಳು, ನನ್ನ ಕೈಗಳು ಕಾಲುಗಳು ಮಾಡ್ತಾ ಇರುವಂಥ ತಪ್ಪುಗಳು, ನನ್ನ ವಿಚಾರಗಳು ಮಾಡ್ತಾ ಇರುವಂತಹ ತಪ್ಪುಗಳು ಎಲ್ಲ ಇವತ್ತು ಈ ಮಾಲೆ ಹಾಕಿದ ಮೇಲೆ ನನಗೆ ಗೊತ್ತಾಗ್ತಾ ಇದೆ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ ಮೇಲೆ ನಾವು ತುಂಬ ಶುದ್ಧವಾಗಿರಬೇಕು, ಶುದ್ಧವಾದ ಯೋಚನೆಗಳನ್ನು ಮಾಡಬೇಕು, ಶುದ್ಧವಾಗಿ ಮಾತಾಡಬೇಕು, ಶುದ್ಧವಾಗಿದ್ದನ್ನು ನೋಡಬೇಕು, ಶುದ್ಧವಾಗಿದ್ದನ್ನು ತಿನ್ನಬೇಕು ಅಂತಂದೇಳಿ. ಸೊ ನಮ್ಮ ಈ ಬಾಯಿ ಚಪಲಕ್ಕೆ, ನಮ್ಮ ಮನಸ್ಸಿನ ಚಪಲಕ್ಕೆ ಎಲ್ಲೆಲ್ಲೋ ಮನಸ್ಸು ಹೋಗ್ತಾ ಇರುತ್ತೆ. ಆವಾಗ ನಾವು ಸ್ವಾಮಿ ಶರಣಮಯ್ಯಪ್ಪ ಅಂತಂದೇಳಿ ಮತ್ತೆ ನಾವು ಒಂದು ಕಡೆ ಏಕಾಗ್ರತೆ ಮಾಡೋದಿದೆಯಲ್ಲ, ತುಂಬ ಕಷ್ಟದ ಪ್ರಶ್ನೆ ಇದು, ಕಷ್ಟ ಆಗುತ್ತೆ. ಸೊ ಯಾಕೆ ಈ ಮಾಲೆ ಹಾಕಬೇಕು ಅನ್ನೋದು ನನಗೆ ಈಗ ಗೊತ್ತಾಗ್ತಾ ಇದೆ. ನಮ್ಮ ಮನಸ್ಸನ್ನು ಒಂದು ಕೇಂದ್ರೀಕೃತ ಮಾಡಿ ಈ ಅಯ್ಯಪ್ಪ ಸ್ವಾಮಿ ಹತ್ರ ಅಥವಾ ದೇವರ ಹತ್ರ ನಾವು ತಲ್ಲೀನರಾಗೋಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಅದೇ ರೀತಿಯಾಗಿ ನಾವು ನಮ್ಮ ಜೀವನದಲ್ಲಿ ಭಾಳಷ್ಟು ಜನ ಅನ್ಕೊಂಡಿರ್ತೀವಿ, ನಾವೇನೂ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿ ಸರಿ ಇಲ್ಲ, ನನ್ನ ಗಂಡ ಸರಿ ಇಲ್ಲ, ನನ್ನ ಮಕ್ಕಳು ಸರಿ ಇಲ್ಲ, ನನ್ನ ಬಿಸ್ನೆಸ್ ಪಾರ್ಟ್ನರ್ ಸರಿ ಇಲ್ಲ, ಅವ್ರು ಇವರು ಸರಿ ಇಲ್ಲ ಅಂತಂದೇಳಿ ನೋಡ್ತಾ ಇರ್ತೀವಿ ಹೊರತು ನಮ್ಮ ಕಡೆ ನಾವು ಕೇಂದ್ರೀಕೃತ ಮಾಡ್ಕೊಂಡಿರಲ್ಲ, ನಮ್ಮ ತಪ್ಪುಗಳನ್ನು ನಾವು ನೋಡ್ತಾ ಇರಲ್ಲ. ಸೊ ನಾನು ಹೇಳೋದೇನು ನಿಮಗೆಲ್ಲರಿಗೂ ಅಂತಂದು ಹೇಳಿದ್ರೆ, ನನಗೊಂದು ರಿಯಲೈಸೇಷನ್, ಒಂದು ಜ್ಞಾನೋದಯ ಅಂತಾರಲ್ಲ, ಅದಾಗಿದೆ. ಏನು ಅಂತಂದು ಹೇಳಿದ್ರೆ, ನಾವು ಒಂದು ಸಲ ನಾವು ಮಾಲೆ ಹಾಕಿ ಹಾಕದೇ ಇರಲಿ, ಏನೇ ಆಗಿರಲಿ, ನಮ್ಮ ಮನಸ್ಸಿಗೆ ನಾವು ಸರಿಯಾದ ದಾರಿಯಲ್ಲಿ ನಾನು ಹೋಗ್ತೀನಿ ಅಂತಂದೇಳಿ ಒಂದು ಸಂಕಲ್ಪ ಮಾಡ್ಕೊಂಡು ನನ್ನ ಬಾಯಿ, ಕಣ್ಣು, ಕಿವಿ, ಮನಸ್ಸು ಎಲ್ಲವನ್ನ ಒಂದು ಕಡೆ ಏಕಾಗ್ರತೆ ಮಾಡಿ ಶ್ರದ್ಧೆಯಿಂದ ನಾನು ಇರ್ತೀನಿ ಅಂತ ಒಂದು ವಾರ ಅಥವಾ ನಾಲ್ಕು ದಿನ ಪ್ರಾಕ್ಟೀಸ್ ಮಾಡಿ ನೋಡಿ, ನಿಮ್ಮೆಲ್ಲ ತಪ್ಪುಗಳು ನಿಮ್ಮ ಕಣ್ಣೆದುರುಗಡೆ ಕಾಣಿಸುತ್ತೆ. ಎಷ್ಟು ಮನಸ್ಸನ್ನು ನಾವು ಹಗುರವಾಗಿ ಬಿಟ್ಟಿರ್ತೀವಿ, ಎಷ್ಟು ಹಗುರವಾಗಿ ನಮ್ಮ ಕಣ್ಣುಗಳನ್ನು, ಕಿವಿಗಳನ್ನು, ನಮ್ಮ ಚರ್ಮವನ್ನು, ನಮ್ಮ ದೇಹವನ್ನು, ನಮ್ಮ ವಿಚಾರಗಳನ್ನು ಬಿಟ್ಟಿರ್ತೀವಿ. ಸೊ ಇದೊಂದು ಪ್ರಾಕ್ಟೀಸು, ಇದೊಂದು ಬೇಕಾದರೆ ದಯವಿಟ್ಟು ಎಲ್ಲರೂ ಟ್ರೈ ಮಾಡಿ. ಅದೇ ರೀತಿಯಾಗಿ ನೀವು ಬಿಸ್ನೆಸ್ ಮಾಡುವಾಗ ನಿಮ್ಮ ಲೈಫಿನಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೋದಾಗ ಭಾಳ ನಿಮಗೆ ಕಾಡೋದೇನು ಅಂತಂದು ಹೇಳಿದ್ರೆ ಏಕಾಗ್ರತೆ. ಸೊ ಆ ಏಕಾಗ್ರತೆ ಇಲ್ಲದ ಕಾರಣಕ್ಕೆ ನಾವು ಭಾಳಷ್ಟು ತಪ್ಪುಗಳನ್ನು ಮಾಡ್ತೀವಿ. ಆ ಸಕ್ಸಸ್ ಕಡೆಗೆ ಹೋಗುವಾಗ ಹೋಗಬೇಕಾದ ದಾರಿ ನಮಗೆ ಸರಿಯಾಗಿ ಕಾಣಿಸೋದಿಲ್ಲ. ಬಟ್ ನಾವು ಒಪ್ಕೊಳೋದಕ್ಕೆ ತಯಾರಿರಲ್ಲ. ನಾವೆಲ್ಲದೂ ಯಾವಾಗಲೂ ಏನಂತೀವಿ ಗೊತ್ತಾ, ನಾನು ಕರೆಕ್ಟಾಗಿದ್ದೀನಿ, ಬಿಸ್ನೆಸ್ ಸರಿ ಇಲ್ಲ, ನಾನು ಕರೆಕ್ಟಾಗಿದ್ದೀನಿ, ನನ್ನ ಜನರು ಸರಿ ಇಲ್ಲ, ನಾನು ಕರೆಕ್ಟಾಗಿದ್ದೀನಿ, ನನ್ನ ಅಪ್ಲೈನ್ ಡೌನ್ಲೈನ್, ನನ್ನ ಏಜೆಂಟ್ಸ್ಗಳು, ನನ್ನ ಕಸ್ಟಮರ್ಗಳು ಸರಿ ಇಲ್ಲ, ನಾನು ಸರಿ ಇದ್ದೀನಿ ಅಂತ. ನನ್ನ ಇವತ್ತಿನ ಒಂದು ವಿಷಯ ನನಗೆ ಅರ್ಥ ಆಗಿದ್ದೇನು ಅಂತಂದು ಹೇಳಿದ್ರೆ, ನಾನು ಅಂದರೆ ನಾನು ಶುದ್ಧವಾಗಿದ್ದರೆ, ನಾನು ಸರಿಯಾಗಿದ್ದರೆ ಎಲ್ಲರೂ ನಮ್ಮ ದಾರಿಯಲ್ಲಿ ಬರ್ತಾರೆ ಅನ್ನೋದು ನನಗೆ ಇವತ್ತು ಗೋಚರ ಆಗಿದೆ. ಹಾಗಾಗಿ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಇದು ನನ್ನ ಮನಸ್ಸಿನ ಮಾತು, ಇದು ನನ್ನ ವಿಚಾರ, ಇದು ನನ್ನ ಥಾಟ್ಸ್ ನನ್ನ ಹತ್ರ ಬಂತು. ನನ್ನ ವಿದ್ಯಾರ್ಥಿಗಳಿಗೆ, ನನ್ನ ಫಾಲೋವರ್ಸಿಗೆ ಹಂಚ್ಕೋಬೇಕು ಅಂತ ಅನ್ನಿಸ್ತು, ನಾನು ಹಂಚ್ಕೊತಾ ಇದ್ದೀನಿ.
ಸ್ವಾಮಿ ಶರಣಮಯ್ಯಪ್ಪ. ಇದನ್ನು ಎಲ್ಲರಿಗೂ ಹಂಚಿ ಈ ವಿಚಾರವನ್ನು ಎಲ್ಲರೂ ತಿಳ್ಕೊಳ್ಳಿ. ಎಲ್ಲರೂ ಅವರವ್ರ ಜೀವನದಲ್ಲಿ ಅವ್ರವ್ರು ಮಾಡೋ ತಪ್ಪುಗಳನ್ನು ತಿದ್ಕೊಂಡ್ರೆ ಅವರ ಸಂಸಾರ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಅವರ ಬಿಸ್ನೆಸ್, ಅವರ ಕುಟುಂಬ, ಅವರ ವಿಚಾರಗಳು ಹಾಗೂ ಅವರ ಜೀವನ ತುಂಬ ಅದ್ಭುತವಾಗಿರುತ್ತೆ. ಸ್ವಾಮಿ ಶರಣಮಯ್ಯಪ್ಪ.